ನೇಹಾ ರಾಕೇಶ್ ಹತ್ಯೆ ಖಂಡಿಸಿ ಹಿಂದೂಪರ ಸಂಘಟನೆಗಳಿಂದ ಪ್ರತಿಭಟನೆ. ಹುಬ್ಬಳ್ಳಿಯ ಬಿಒಬಿ ಕಾಲೇಜಿನ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಹಾಗೂ ಯಾದಗಿರಿ ದಲಿತ ಯುವಕ ರಾಕೇಶ್ ಹತ್ಯೆ ಖಂಡಿಸಿ ಕುಕನೂರು ಪಟ್ಟಣದಲ್ಲಿ ಹಿಂದೂ ಜಾಗರಣಾ ವೇದಿಕೆ, ಬಜರಂಗದಳ ಹಾಗೂ ಹಿಂದೂಪರ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಪ್ರತಿಭಟನಾ ಮೆರವಣಿಗೆಯು ಪಟ್ಟಣದ ಶ್ರೀ ಮಹಾಮಾಯಾ ದೇವಿ ದೇವಸ್ಥಾನದಿಂದ ಹೊರಟು ಪಟ್ಟಣದ ಪ್ರಮುಖ ರಾಜಬೀದಿಗಳಲ್ಲಿ ತೆರಳಿ ನೇಹಾ ಹಿರೇಮಠ ಹಾಗೂ ದಲಿತ ಯುವಕ ರಾಕೇಶ್ ಹತ್ಯೆಗೈದವರ ವಿರುದ್ಧ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಸಾಗಿದ್ರು. ನಂತರ ಭಾರತೀಯ ಜನತಾ ಪಾರ್ಟಿ ಯಲಬುರ್ಗಾ ಮಂಡಳದ ಅಧ್ಯಕ್ಷ ಮಾರುತಿ ಗಾರಾಳ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ರಾಜ್ಯದಲ್ಲಿ ಮಹಿಳೆಯರಿಗೆ, ಯುವಕರಿಗೆ, ದಲಿತರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಕೂಡಲೇ ಸರ್ಕಾರ ಕೊಲೆಪಾತಕಿಗಳಿಗೆ ಕಠಿಣ ಕ್ರಮ ಕೈಗೊಳ್ಳಬೇಕು, ಅವರನ್ನ ಗಲ್ಲಿಗೇರಿಸಬೇಕು. ಇಲ್ಲದಿದ್ದರೆ ರಾಜ್ಯ ಸರ್ಕಾರ ಅವರನ್ನು ನಮಗೆ ಒಪ್ಪಿಸಬೇಕು ಎಂದು ಹೇಳಿದರು. ನಂತರ ಹಿಂದೂ ಮುಖಂಡ ಮಂಜುನಾಥ ನಾಡಗೌಡರ್ ಮಾತನಾಡಿ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ದೇಶದ ಸಂಪತ್ತಿನ ವಿಭಜನೆ ಹೇಳಿಕೆ ನೀಡಿದ್ದಾರೆ. ಕಾಂಗ್ರೆಸ್ನ ಸಾಗರೋತ್ತರ ಅಧ್ಯಕ್ಷ ಶ್ಯಾಮ್ ಪಿತ್ರೋಡ ಪಿತ್ರಾರ್ಜಿತ ಆಸ್ತಿಯನ್ನ ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳುವ ಕಾನೂನು ತರುತ್ತೇವೆ ಎಂದು ಹೇಳಿಕೆ ನೀಡಿದ್ದಾರೆ. ಇದರಿಂದ ಬಹು ಸಂಖ್ಯಾತ ಹಿಂದೂಗಳ ಆಸ್ತಿಯ ಮೇಲೆ ಕಾಂಗ್ರೆಸ್ ಕಣ್ಣು ಹಾಯಿಸಿದ್ದು, ನಮ್ಮೆಲ್ಲರ ರಕ್ಷಣೆಗಾಗಿ ಮುಂದಾಗುವಂತಹ ಸನ್ನಿವೇಶ ನಿರ್ಮಾಣವಾಗಿದೆ. ಎಲ್ಲಾ ಹಿಂದೂಗಳು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠವನ್ನ ಕಲಿಸಬೇಕಿದೆ ಎಂದು ಹೇಳಿದರು. ಬಿಜೆಪಿ ರಾಜ್ಯ ಸಮಿತಿ ಸದಸ್ಯೆ ಶಿವಲೀಲಾ ದಳವಾಯಿ ಮಾತನಾಡಿ, ಹಿಂದೂ ಧರ್ಮವನ್ನ ಮುಟ್ಟುಗೋಲು ಹಾಕುವ ಉದ್ದೇಶದಿಂದ ಅಲ್ಪಸಂಖ್ಯಾತರು ಶಾಲಾ ಕಾಲೇಜುಗಳಿಗೆ ತೆರಳುವ ಹಿಂದೂ ಯುವತಿಯರನ್ನ ಲವ್ ಜಿಹಾದ್ ಎಂಬ ವ್ಯೂಹಕ್ಕೆ ಸಿಲುಕಿಸಿ ಮತಾಂತರ ಮಾಡುತ್ತಿದ್ದಾರೆ. ಅದಕ್ಕೆ ಒಪ್ಪದ ಯುವತಿಯರನ್ನ ಕೊಲೆ ಮಾಡುತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷ ಇದಕ್ಕೆಲ್ಲ ಕುಮ್ಮಕ್ಕು ನೀಡುತ್ತಿದ್ದು, ಹಿಂದೂ ಯುವತಿಯರು ಪ್ರಜ್ಞಾವಂತರಾಗಬೇಕಿದೆ ಎಂದು ಹೇಳಿದರು. ಹಿಂದೂ ಜಾಗರಣಾ ವೇದಿಕೆ ಮುಖಂಡ ರಾಜು ದ್ಯಾಂಪುರ ಮಾತನಾಡಿ, 1947ರಲ್ಲಿ ಮುಸ್ಲಿಂ ರಾಷ್ಟ್ರದ ನಿರ್ಮಾಣ ಪರಿಕಲ್ಪನೆಯನ್ನ ಮಂಡಿಸಿದ್ರು. ಅದರ ಭಾಗವಾಗಿಯೇ ಹಿಂದೂ ಯುವತಿಯರನ್ನ ಲವ್ ಜಿಹಾದ್ ಮೂಲಕ ಮತಾಂತರ ಮಾಡುವುದು, ಹಿಂದೂ ಯುವಕರ ಹತ್ಯೆಗೈಯುವುದು ನಡೆಯುತ್ತಿದ್ದು, ಇದನ್ನು ಹಿಂದೂಪರ ಸಂಘಟನೆಗಳ ವತಿಯಿಂದ ಖಂಡಿಸುತ್ತೇವೆ. ಭಾರತ ದೇಶವನ್ನ ಮುಸ್ಲಿಂ ರಾಷ್ಟ್ರ ಮಾಡಲು ಹಿಂದೂಪರ ಸಂಘಟನೆಗಳು ಬಿಡುವುದಿಲ್ಲ. ಭಾರತ ಹಿಂದೂಗಳ ರಾಷ್ಟ್ರ ಎಂದು ತಿಳಿಸಿದರು. ನಂತರ ಹಿಂದೂ ಜಾಗರಣಾ ವೇದಿಕೆ ಹಾಗೂ ಹಿಂದೂ ಪರ ಸಂಘಟನೆಗಳ ವತಿಯಿಂದ ತಹಸೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು.
ಎನ್ಕೌಂಟರ್ ಅಂತ ಶಿಕ್ಷೆ ಆಗಬೇಕು.
ಎಸ್ ಸರ್, ಇದು ಒತ್ತಿ ಬರ ಒತ್ತಿ ನಮ್ಗೆ.
ಮಾಡಬೇಕು.
ಏ, ನಾವು
ಇಡೀ ಪಬ್ಲಿಕ್ಕಿಗೆ ಹಿಂದೂ ಏನು ನಾಗರಿಕರ ಅವ್ರನ್ನ ಒದಗಿಸ್ಬೇಕು. ಅವ್ರ ಕಡೆ ಈ ಕಠಿಣ ಶಿಕ್ಷೆ ಕೊಡೋದಾಗ್ಲಿಲ್ಲ ಅಂದ್ರೆ ನಮ್ಮೆಲ್ಲ ಹಿಂದೂ ಪರ ಸಂಘಟನೆಗಳನ್ನ ಅವ್ರನ್ನ ಒಪ್ಪಿಸ್ಬೇಕು. ಅಂದ್ರೆ ಅವ್ರಿಗೆ ಕೊಡ್ತಕ್ಕಂಥ ಶಿಕ್ಷೆ ಇಡೀ ರಾಜ್ಯಕ್ಕೆ ಒಂದು ಮಾದರಿ ಆಗಬೇಕು. ಅಂತ ಒಂದು ಕಠಿಣ ಒಂದು ಶಿಕ್ಷೆಯನ್ನು ಕೊಟ್ರ ಹಿಂದೂ ಪರ ಸಂಘಟನೆಗಳಾಗಲಿ, ಯಾವುದೇ ಮುಸ್ಲಿಂ ಸಂಘಟನೆಗಳಾಗಲಿ, ಯಾವುದೇ ಒಂದು ನಾಗರಿಕರಿಗೆ ಇಂಥ ಅಂತ್ಯ ಹತ್ಯೆ ಆಗೋದಿಲ್ಲ. ಅದಕ್ಕ ಈ ಸರ್ಕಾರ ಇದಕ್ಕೆ ಕಣ್ಣು, ಬಾಯಿ, ಕಿವಿ ಯಾವುದೇ ಇಲ್ಲ. ಅದಕ್ಕೆ ಇದನ್ನ ಎಚ್ಚೆತ್ತಿಸ್ಬೇಕಾದ್ರೆ ನಾವು ಬೀದಿಗಿಳಿಯೋ ಪ್ರಸಂಗ ಬಂದಿದೆ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ, ದಲಿತರಿಗೆ ರಕ್ಷಣೆ ಇಲ್ಲ. ಇಂಥ ಸರ್ಕಾರವನ್ನ ನಾವೆಲ್ಲರೂ ಕಿತ್ತೊಗಿಬೇಕು. ಆದಷ್ಟು ಕಿತ್ತು ಹೋಗೋದು ಒಳ್ಳೆಯ ಸರ್ಕಾರ ರಚನೆ ಮಾಡಬೇಕು. ಅದಕ್ಕೆ ಇವ್ರಿಗೊಂದು ಎಚ್ಚರಿಕೆ ಗಂಟೆ ಏನಂದ್ರೆ, ಮುಂದಿನ ದಿನಮಾನಗಳಲ್ಲಿ ಏನಾದ್ರೂ ಅವರಿಗೆ ಕಠಿಣ ಶಿಕ್ಷೆ ಆಗ್ಲಿಲ್ಲ ಅಂದ್ರೆ ಇನ್ನೂ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂತೀವಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಮುಸ್ಲಿಮರ ಒಂದು ರಾಷ್ಟ್ರವನ್ನ ಕಟ್ಟಲಿಕ್ಕೆ 2047ರಂದು ಪಣ ತೊಟ್ಟಿದ್ದಾರೋ ಅದರ ಒಂದು ವಿಷಯವಾಗಿ ಇವತ್ತನ್ನ ಹಿಂದೂಗಳನ್ನ ಮತಾಂತರಗೊಳಿಸೋದು, ಹಿಂದೂ ಹೆಣ್ಣು ಮಕ್ಕಳನ್ನ ಲವ್ ಮಾಡೋದು, ಅವರ ಹಿಂದೂ ಹೆಣ್ಣು ಮಕ್ಕಳನ್ನ ಕತ್ತೆಗೆಯೋದು, ಇವರ ಅದು ಒಂದು ಸಣ್ಣದೊಂದು ಒಂದು ಅಜೆಂಡಾ. ಇದರಿಂದ ನಾವಂತೂ ಹಿಂದೂ ಜಾಗರಣ ವೇದಿಕೆ ಮತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ನಮ್ಮ ದೇಶವನ್ನ, ನಮ್ಮ ರಾಜ್ಯವನ್ನ ಹಿಂದೂ ರಾಜ್ಯವನ್ನಾಗಿ, ಹಿಂದೂ ದೇಶವನ್ನಾಗಿ ಉಳಿಸ್ತೇವೆ ಎಂದು ಹೇಳುತ್ತಾ ಈ ಒಂದು
ತುಂಬಾ ಕಷ್ಟ ಆಗಿದೆ. ಯಾಕಂದ್ರೆ ಪ್ರತಿಯೊಂದು ಹೆಣ್ಮಗಳು ಕೂಡ ಸ್ಕೂಲ್ಗೆ ಹೋಗೋದು ಭಯದ ವಾತಾವರಣ ಉಂಟಾಗಿದೆ. ಮನೆಯಲ್ಲಿ ಇದ್ರೂ ಕೂಡ ಅವ್ರನ್ನ ಸುರಕ್ಷಿತವಾಗಿ ಇರಕ್ ಬಿಡ್ತಾ ಇಲ್ಲ. ಯಾಕಂದ್ರೆ ಲವ್ ಜಿಹಾದ್ ಅನ್ನೋ ಒಂದು ಹೆಸರಿನಲ್ಲಿ ಅಲ್ಪಸಂಖ್ಯಾತರು ಹಿಂದೂ ಸಮಾಜವನ್ನ ಮಟ್ಟಗೋಲ ಹಾಕ್ಬೇಕನ್ನೋ ಒಂದು ಉದ್ದೇಶದಿಂದಾನೇ ಈ ರೀತಿ ವ್ಯವಸ್ಥೆಗಳು ನಡೀತಾ ಇದ್ದಾವೆ. ಇದಕ್ಕೆ ಕುಮ್ಮಕ್ಕಾಗಿ
ಕಾಂಗ್ರೆಸ್ಸಿನ ಸಾಗರೋತ್ತರ ಅಧ್ಯಕ್ಷರಾಗಿರ್ತಕ್ಕಂಥ ಸ್ಯಾಮ್ ಪಿತ್ರೋಡ ಇವತ್ತು ನಮ್ಮ ಆಸ್ತಿಯೊಳಗೆ 55% ಆಸ್ತಿಗಳನ್ನ ಸರ್ಕಾರಕ್ಕೆ ಮುಟ್ಟುಗೋಲು ಹಾಕ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ತರ್ತಕ್ಕಂಥ ಒಂದು ವ್ಯವಸ್ಥೆ ಅಂತ ತರ್ತಾರೆ ಅಂತಂದ್ರೆ ಇಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ, ಇಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಇಲ್ಲಿ ಯಾವ ದಲಿತರಿಗೂ ಕೂಡ ರಕ್ಷಣೆ ಇಲ್ಲ ಅಂತಕ್ಕಂಥ ಒಂದು ವಿಚಾರವನ್ನ ನಾವು ಮನಗಾಣಬೇಕಾಗ್ತದೆ. ಇವತ್ತು ನಮ್ಮ ಒಂದು ಸಾಮಾನ್ಯ ಜನಗಳಿಗೆ ಕೊಟ್ಟಿರ್ತಕ್ಕಂಥ ಈ ಒಂದು ಪ್ರಜಾಪ್ರಭುತ್ವ ಮತ್ತು ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಶ್ರೇಷ್ಠವಾದ ಹಕ್ಕು ಅಂತಂದ್ರೆ ಅದು ಮತದಾನ. ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗುತ್ತೆ, ಹಿಂದೂ ಸಮಾಜ, ನಮ್ಮ ಸಮಾಜ ಅರ್ಥ ಮಾಡ್ಕೋಬೇಕಾಗ್ತದೆ. ನಮ್ಮ ಒಂದು ರಾಷ್ಟ್ರವನ್ನು ಮುನ್ನಡೆಸೋದಕ್ಕೋಸ್ಕರ, ನಮ್ಮ ರಾಜ್ಯವನ್ನು ಮುನ್ನಡೆಸೋದಕ್ಕೋಸ್ಕರ, ನಮ್ಮ ಊರನ್ನು ಮುನ್ನಡೆಸೋದಕ್ಕೋಸ್ಕರ ಯಾರು ರಕ್ಷಣೆಗೆ ನಿಲ್ತಾರೆ ಅವರನ್ನು ಗೆಲ್ಲಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಬೇಕಾಗ್ತದೆ. ನಾ ಇವತ್ತು ಪಾರ್ಟಿ ಅಂತಂತ ಮಾತಾಡೋದಿಲ್ಲ, ಇವತ್ತು ಅರ್ಥ ಮಾಡ್ಕೋಬೇಕಾಗ್ತದೆ.